ನಮಸ್ಕಾರ ಗೆಳೆಯರೇ, ಇನ್ನೊಂದು ಹೊಚ್ಚ ಹೊಸ ಬ್ಲಾಗ್ಗೆ ನಮಸ್ಕಾರ. ಇವತ್ತೇನಪ್ಪ ಅಂದ್ಬಿಟ್ರೆ ಮತ್ತು ಅದೇ ಬಸ್ಗಳದ್ದು ವಿಡಿಯೋ ಮಾಡೋದು. ಟೈಮ್ ಬಂದುಬಿಟ್ಟು 1:30, 1:30ರಿಂದ 2:30ರ ತನಕ ಮಾಡ್ತೀವಿ ವಿಡಿಯೋ. ಎಲ್ಲಿ ನೋಡಿದ್ರು ಕೆಂಪು ಕೆಂಪು ಕಲರ್ ಬಸ್ಸು. ಗೈಸ್, ಯಾರ್ಯಾರು ಹೊಸದಾಗಿ ಅಂದರೆ ಯಾರ್ಯಾರು ಹೊಸಬ್ರು ನೋಡ್ತಿದ್ದಾರಲ್ಲ ಅವರೆಲ್ಲ ನನ್ನ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಡ್ತಾ ಇರೋರು ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ. ಗೈಸ್, ಅಂಕೋಲದಿಂದ ಯಾರ್ಯಾರು ವಿಡಿಯೋ ನೋಡ್ತಿದ್ದಾರಲ್ಲ ಎಲ್ಲರೂ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೇನೆ. ಗೈಸ್, ಇದು ನಾನು ಟೆಕ್ಸ್ಟ್ ಮೂಲಕ ಇದು ಮಾಡ್ತೇನೆ, ಅಂದರೆ ಬ್ಲರ್ ಆಗ್ತದೆ. ಕುಮಟಾದಿಂದ ಭದ್ರಾವತಿ, ಅದು ಟೈಮಿಂಗು ಮತ್ತು ಊರು ಎಲ್ಲ ಬರೆದು ಹಾಕ್ತೇನೆ. ಗೈಸ್, ಇದು ಸಿಂಧೂರ ಎಕ್ಸ್ಪ್ರೆಸ್, ಕಳೆದ ವಿಡಿಯೋದಲ್ಲಿ ಮಾಡಿದ್ದೆ, ಆದರೆ ಒಳಗೆ ಹತ್ಲಿಕ್ಕೆ ಆಗಲಿಲ್ಲ ಆಗಿತ್ತು. ಇದು ಒಳಗೊಂದು ಹೇಗಿದೆ ಅಂತ ನೋಡಿ ಗೈಸ್. ಒಂದು ಇದರಲ್ಲಿದೆ ಗೈಸ್. ಗೈಸ್, ಇದು ಕರುನಾಡ ಚಕ್ರವರ್ತಿ ರಾಜು ಅಣ್ಣಂದು ಹಳೆ BS4 ಗಾಡಿ ಇದು. ಹುಬ್ಳಿ ಕಾರವಾರ ಹುಬ್ಳಿ, ಹುಬ್ಳಿ ಕಲಘಟಗಿ ಗ್ರಾಮಾಂತರ ಡಿಪೋ ಇದು ಗೈಸ್. ಸ್ಟಿಕ್ಕರ್ ಎಲ್ಲ ತೆಗೆದಿದ್ದಾರೆ. K 63 F 0174. ಮುಂದೆ ಹೋಗುವ ಗೈಸ್, ನೋಡುವ. ರಾಜಣ್ಣ ಬರಲಿಲ್ಲ ಇವತ್ತು, ಬೇರೆ ಯಾರು ಡ್ರೈವರ್ ಬಂದಿದ್ದಾರೆ. ಗೈಸ್, ಮುಂದೆ ನೋಡ್ತಿರ್ಬೋದು ಯಾವ ಥರ ಇದೆ ಅಂತ. ಕಾರವಾರ ಅಂಕೋಲ ಯಲ್ಲಾಪುರ ಕಲಘಟಗಿ ಹುಬ್ಳಿ, ಗಂಡು ಮೆಟ್ಟಿದ ನಾಡು ಹುಬ್ಬಳ್ಳಿ. ಗೈಸ್, ಮತ್ತೊಮ್ಮೆ ಕೇಳ್ಕೊತೀನಿ, ಯಾರ್ಯಾರು ನನ್ನ ವಿಡಿಯೋಸ್ ನೋಡ್ತಿದಾರಲ್ಲ ಎಲ್ಲರೂ ನಾನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಕನ್ನಡದ ಯೂಟ್ಯೂಬರಿಗೆ ಅಂದರೆ ಬಸ್ ಯೂಟ್ಯೂಬರ್ಗೆ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ. ಗೈಸ್, ಮತ್ತು ಹಳೆ ಬಸ್ ಆದರೂ ಲೈಟಿಂಗ್ ಎಲ್ಲ ಸಖತ್ ಆಗ್ತದೆ.
ಬೇರೆ ಬಸ್ ಅಂತಿದಾರಪ್ಪ. 1 ತಾರೀಕಿನ ಬೇರೆ ಬಸ್.
ಗೈಸ್, ಈ ಬಸ್ ಬಂದ್ಬಿಟ್ಟು ಪಣಜಿ, ಪುತ್ತೂರು ಪಣಜಿ, ಪುತ್ತೂರು ಡಿಪೋದು ಇದು. ಮುಂದೆ ಹೋಗುವ ನೋಡುವ ಗೈಸ್. BS6 ಇದು. K 57 F 5556, Puttur Karwar Panaji, Ashok Leyland guys ಇದು. ಗೈಸ್, ಮತ್ತೊಂದು ನೋಡುವ. ಇದು ಮುದುಗ ಅಂತ ಹಾಕಿದ್ದಾರೆ, ಅಂದರೆ ಕುಮಟಾ ಕಾರವಾರ, ಕಾರವಾರ ಡಿಪೋ. ಈ ಬಸ್ ಬಂದ್ಬಿಟ್ಟು ಅಶ್ವಮೇಧ ಕ್ಲಾಸಿಕ್, ಬೆಳಗಾವಿ ಮಂಗಳೂರು, ಮಂಗಳೂರು ವಿಭಾಗ ಇದು. ಅಶ್ವಮೇಧ ಕ್ಲಾಸಿಕ್ ಹೊಸ ಬಸ್ ಇದು. ನಂಬರ್ ಪ್ಲೇಟ್ ಬಂದ್ಬಿಟ್ಟು K 18, K 19 F 3579. Guys, ಇದು ಅಶೋಕ ಲೇಲ್ಯಾಂಡ್ BS6, Bailhongal Dharmasthala via Yellapur Ankola Kumta. ಪಕ್ಕದಲ್ಲೇ ಮತ್ತೊಂದು ಬಸ್ ಬಂತು ಗೈಸ್, ಅದು ಬೆಳಗಾವಿ ಧರ್ಮಸ್ಥಳ. ಕಳೆದ ವಿಡಿಯೋದಲ್ಲಿ ಮಾಡಿದ್ದೆ, ಯಾರು ನೋಡಲಿಲ್ಲ ಅದು ಕಳೆದ ವಿಡಿಯೋದಲ್ಲಿ ಇದೆ. ಬೆಳಗಾವಿ ಧರ್ಮಸ್ಥಳ ಮಾಡಿದ್ದೆ. ಅಂದರೆ ಅದೇ ಟೈಮಿಂಗ್ಗೆ, ಆದರೆ ಟೈಮಿಂಗ್ ಈಗ ಆ ಟೈಮಿಂಗ್ ಬರಲಿಲ್ಲ ಈ ಬಸ್ ಬೆಳಗಾವಿ ಧರ್ಮಸ್ಥಳ, ಸ್ವಲ್ಪ ಲೇಟ್ ಆಯಿತು ಗೈಸ್. ಇದು ಅಂಕೋಲ ಗೋಕರ್ಣ ಅಂಕೋಲ ಲೋಕಲ್ ಬಸ್ ಇದು ಗೈಸ್. ಇದು BS6, K 57 550 555 4, Yellapur Hubli Dharmasthala Hubli via Yellapur Ankola Kumta. Guys, ಇದು ಕಾರವಾರ ಹುಬ್ಳಿ ನವಲಗುಂದ ವಯಾ ಅಂಕೋಲ ಯಲ್ಲಾಪುರ. ಹುಬ್ಳಿ ಬಸ್ ಯಾವ ಎಷ್ಟೇ ಬಂದರೂ ಗೈಸ್, ಜನ ಮಾತ್ರ ಕಮ್ಮಿ ಆಗಲ್ಲ, ರಶ್ ಇರ್ತಾರೆ ಯಾವಾಗಲೂ. BS6 guys ಇದು. K 63 F 0253. Guys, ಈ ಬಸ್ ಬಂದ್ಬಿಟ್ಟು ಧರ್ಮಸ್ಥಳ ಹುಬ್ಳಿ ಅದೇ ಗೈಸ್ ಇದು ಈಗ ಹೋಗ್ತಾ ಇದೆ. ಗೈಸ್, ಇದು K 57 F 4552, Belagavi Udupi via Dandeli Karwar. Guys, ಇದು ಕಾರವಾರ ದಾವಣಗೆರೆ K 31 F 0261.
ಬಸ್ ಫುಲ್ ರಶ್ ಆಗಿದೆ ಸ್ಟ್ಯಾಂಡಲ್ಲಿ, ಬಸ್ ಸ್ಟ್ಯಾಂಡಲ್ಲಿ. ಅದಕ್ಕೆ ಗೈಸ್, ಇದು ಹೈದರಾಬಾದ್, ಇದು ಯಲ್ಲಾಪುರದಿಂದ ಈಗ ಬಂತು, ಈಗ ಕಾರವಾರ ಹೋಗ್ತದೆ. ಗೈಸ್, ಇದು ಡೊಂಗ್ರಿ ಬಸ್, ಅಂದರೆ ಅಂಕೋಲಾ ಡೊಂಗ್ರಿ ಅಂಕೋಲಾ ಬಿದ್ರಳ್ಳಿ ಅಂಕೋಲಾ ಡಿಪೋರ್ಟ್. ಇದು K 42 F 0778. Guys, ಇದು ನಾನು ಟೆಕ್ಸ್ಟ್ನಲ್ಲೇ ಮಾಡ್ತೇನೆ, ಅಂದರೆ ಇದು ಸ್ವಲ್ಪ ಬ್ಲರ್ ಆಗ್ತದೆ ಅದಕ್ಕೆ. ಅಂದರೆ ಮೊಬೈಲ್ ಸ್ವಲ್ಪ ಹಳೆ ಕ್ವಾಲಿಟಿ ಇರ್ತದೆ. ಮತ್ತು ಇದು ಕಾರವಾರ ಕುಮಟಾ ಗೈಸ್, K 31 F 1587, Kumta depot. Guys, ಇದು ಹೊನ್ನಾವರ ದಾಂಡೇಲಿ ಕಾಳಿ ಎಕ್ಸ್ಪ್ರೆಸ್ ಆಗಿತ್ತು. ಸ್ಟಿಕ್ಕರ್ ಎಲ್ಲ ತೆಗೆದಿದ್ದಾರೆ. ಮುಂದೋಗಿ ನೋಡುವ. ನನ್ನ ಬಾಳ ಗೈಸ್, ನಂಬರ್ ಪ್ಲೇಟು K 25 F 1526. Guys, ಇದು ಕಾರವಾರ ಸಿಂಧನೂರು. ನಂಬರ್ ಪ್ಲೇಟ್ ಬಂದುಬಿಟ್ಟು K 31 F 1597. Guys, ಇದು BS4 ಇದು. ವಯಾ ಅಂಕೋಲಾ ಹುಬ್ಳಿ ಅಶ್ವಮೇಧ ಬಂತು ಗೈಸ್. ಇದು ಕಾರವಾರ ಪ್ಲಾಟ್ಫಾರ್ಮ್. K 19 F 3579, Mangaluru Belagavi via Bhatkal Karwar. Guys, ಈ ಬಸ್ ಬಂದ್ಬಿಟ್ಟು ಗೋವಾ ಗಾಡಿ, ಕದಂಬ ಬಸ್ ಇದು. ಅಂದರೆ ಗೋವಾ ಟು ಹೊನ್ನಾವರ, ಗೋವಾದಿಂದ ಹೊನ್ನಾವರ ತನಕ ಹೋಗ್ತದೆ. ಮತ್ತು ಅದೇ ಎಷ್ಟು 3 ಬಸ್ ಇದೆ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ. ಅಂತಾರಾಜ್ಯ ಇದು, ಇಂಟರ್ ಸ್ಟೇಟ್. ಈ ಬಸ್ಸಲ್ಲಿ ಯಾರ್ಯಾರು ಪ್ರಯಾಣ ಮಾಡಿದಾರ ಕಮೆಂಟ್ ಮೂಲಕ ತಿಳಿಸ್ಬೋದು. ಇಲ್ಲಿಗೆ ನನ್ನ ಬ್ಲಾಗ್ ಮುಗಿಸ್ತಾ ಇದ್ದೇನೆ ಗೈಸ್.